ಕಲಬುರಗಿ ನಗರದ ಫಿಲ್ಟರ್ ಬೆಡ್ ಪ್ರದೇಶದ ಆಶ್ರಯ ಕಾಲೋನಿಯಲ್ಲಿ ಬರುವ ನಿವಾಸಿಗಳಿಗೆ ಪುನರ್ವಸತಿ ಕಲ್ಪಿಸುವ ಕುರಿತು ಇಂದು ಜೈ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ವಾರ್ಡ್ ನಂಬರ್ 7ರಲ್ಲಿ ಬರುವ ಸುಮಾರು 44 ಕುಟುಂಬಗಳ ಪೈಕಿ 25 ಕುಟುಂಬಗಳಿಗೆ ಸರ್ಕಾರಿ ಅಪಾರ್ಟ್ಮೆಂಟ್ ಪುನರ್ವಸತಿ ಕಲ್ಪಿಸಿದೆ. ಬಾಕಿ ಉಳಿದ 19 ಕುಟುಂಬಗಳಿಗೂ ಪುನರ್ವಸತಿ ಕಲ್ಪಿಸಬೇಕು ಎಂದು ಮನವಿ ಸಲ್ಲಿಸಿದರು.
ಆಶ್ರಯ ಕಾಲೋನಿ ಫಿಲ್ಟರ್ ಬೆಡ್ ವಾರ್ಡ್ ನಂಬರ್ 7. ಇವತ್ತೇನಪ್ಪ ಸುಮಾರು ವರ್ಷಲಿ ಒಂದು 1.5 ವರ್ಷ ಆಯಿತು. ಯಾಕಂದ್ರೆ ಸುಮಾರು ವರ್ಷಲಿ ಏನಪ್ಪ ಅಂದ್ರೆ ಅಲ್ಲಿ ವಾಸ ಮಾಡಾಕ್ತಾರೆ ಜನರು. ಯಾಕಂದ್ರೆ ವಾಸ ಅವ್ರಿಗೆ ಕಿವಿ ಕೇಳ್ತಿಲ್ಲ, ಏನು ಕೇಳ್ತಿಲ್ಲ. ಕಮಿಷನರ್ಗಾಯಿತು ಮತ್ತು ಮಹಾಪೌರ ಮೇಯರ್ಗಾಯಿತು. ಅಲ್ಲಿ ಸುಮಾರು ವರ್ಷ ಬಂದ್ ಕೇಸಿ ಯಾವುದು JCBಲಿದು ಡೆಮಾಲಿಷ್ ಮಾಡಿದಾರೆ ಅಂದ್ರೆ ಇನ್ನೂ ತನಕ ಅವ್ರಿಗೆ ಕಟ್ಟಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸ್ಪಾಟಿಗೆ ಬಂದಿದ್ದರು ಅವರು, ಜಾಧವ್ ಅವರು ಬಂದಿದ್ದರು ಮತ್ತು ಮಹಾಪೌರರು ಬಂದಿದ್ದರು ಮತ್ತು ಕಮಿಷನರ್ ಬಂದಿರೋ ಮೊದಲಿದ್ದವರು. ಈಗ ಒಳ್ಳೆಯ ಕಮಿಷನರ್ ಬಂದಿದ್ದಾರೆ, ಅವರು ಭರವಸೆ ಕೊಟ್ಟಿದ್ದಾರೆ. ನಮ್ಮ ಕಮಿಷನರ್ ಏನಂತ, ನಾನು ಬಂದು ಸ್ಪಾಟಿಗೆ ಬಂದು ಪರಿಶೀಲನೆ ಮಾಡಿ ನಾನು ಸುತ್ತ ಕ್ರಮ ತಗೊಂಡು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಕಮಿಷನರ್ ಅವರು. ಅದಕ್ಕೆ ನಾವು ಏನಪ್ಪ ಅಂದ್ರೆ ಇವತ್ತು ಒಳ್ಳೆಯರ ಕಮಿಷನರ್ ಅಂತ ಕೆಲಸ ನಾವು ಬಂದು ಭೇಟಿ ಕೊಟ್ಟಿದ್ದೀವಿ. ಈಗ ಮುಂದಿನ ದಿನದಲ್ಲಿ ಏನು ಮಾಡಲಿಲ್ಲಪ್ಪ ಅಂದ್ರೆ
ನಮ್ಮ ಮನೆಗಳು ಮುರಿದು 1.5 ವರ್ಷ ಆಯ್ತು ರೀ. ಈಗ ಕಮಿಷನರ್ ಬಳಿ ಬಂದೀವ್ರಿ, ನಮ್ಗೆ ಕೊಡ್ತೀನಿ ಅಂತ ಹೇಳ್ಯಾರ. ಈಗ ಕೊಡ್ತಾರೆ, ಏನು ಮಾಡ್ತಾರೆ, ಸಾಬ್ರ ಕಡೆ ಒತ್ತತಾವ. ಈಗ ಮಳ್ಯಾಗ ಚಳ್ಯಾಗ ನಾವು ಗಾಳ್ಯಾಗ ಬಿಸಿಲಾಗ ಹೊರಗೆ ಬಿದ್ದೀವಿ ರೀ, ರೋಡಿಗೆ ಕೂತು ಮಾಡಿ ಉಣ್ಲತ್ತೀವಿ. ಮತ್ತು ಅವ್ರು ಕೊಟ್ರಂದ್ರೆ ನಮ್ಗೆ ಎಲ್ಲೇನ ಆ ಥರ ಸ್ವಲ್ಪ ಅವ್ರದ್ದು ಹೆಸರು ಇರ್ತದ.
ಎಲ್ಲಿ ಇರ್ತೀರಿ ನೀವು?
ನಾವಿಲ್ಲೇ ಆಸರ ಕಾಲೋನಿದಾಗ ಇರ್ತೀವಿ ರೀ, ಪಿಟ್ರಬೆಟ್ಟಿ ಆಸರ ಕಾಲನಿ. 1.5 ವರ್ಷ ಆಯ್ತು ರೀ ಮನೆ ಮುರಿದ ಕಾಶಿ. ನಮ್ಗೆ ಯಾರು ಬಂದು ಕೇಳಲಾಗ್ಯಾರ. ಬಂದು ಬಂದು ಹಂಗೆ ಹೋಗ್ಲಕತ್ತೀವಿ, ಯಾರು ಮಾಡಲಾಗ್ಯಾರ ನಮ್ಗೆ. ರೋಡಿಗೆ ಕೂತು ಊಟ ಮಾಡ್ತೀವಿ ರೀ. ಏನು ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ನಾವು? ಜಾಗ ಇಲ್ಲ. ಏನು ಮನೆ ಇದ್ರೆ ಮನೆಗೆ ಹೋಗ್ತಿದ್ದೀವಿ, ಮನೆ ಇಲ್ಲ. ಅದಿಟ್ಟು ಜೋಪಡಿ ಹೊಡ್ಕೊಂಡು ಅವ್ರು ಮುರಿದು ಹಾಕಿದೆ, ಜೋಪಡಿ ಹೊಡ್ಕೊಂಡು ಕೂತೀವಿ. ಅಲ್ಲೇ ರೋಡಿಗೆ ಕೂತು ಊಟ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ದತ್ತು ಭಾಸಗಿ, ಮಲ್ಲು ಅಲ್ಗುಡ್, ನವೀನ್ ದುಮ್ಮನಸೂರ್, ಸಾಗರ್ ಕಿಚ್ಚ, ಬಡಾವಣೆ ನಿವಾಸಿಗಳಾದ ಕೃಷ್ಣ ರಾಥೋಡ್, ಸುನಿಲ್ ರಾಥೋಡ್, ಅವಿನಾಶ್ ರಾಥೋಡ್, ಸಂಗೀತಾ ರಾಥೋಡ್, ಸುನೀತಾ ಕುಂಚಿಕೋರೆ ಉಪಸ್ಥಿತರಿದ್ದರು.